ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ದೊಡ್ಡವರಿಗೂ ಮತ್ತು ಸಣ್ಣವರಿಗೂ ಎಲ್ಲರಿಗೂ ಇಷ್ಟಪಡುವಂಥ ಬ್ರೆಡ್ ಸ್ಯಾಂಡ್ವಿಜ ಮನೆಯಲ್ಲಿ ಹೆಲ್ದಿಯಾಗಿ ಹೆಂಗೆ ಮಾಡಬೇಕನ್ನೋದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಬಂದನು. ಸ್ಯಾಂಡ್ವಿಚ್ ಎಲ್ಲರಿಗೂ ಇಷ್ಟ ಆಗೋದು. ಈ ರೀತಿ ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದ್ರೆ ಹೊರಗಡೆ ತಿನ್ನೋ ಅವಶ್ಯಕತೆಯೇ ಇಲ್ಲ ಮತ್ತು ಟೇಸ್ಟು ಆಗಿರ್ತೈತಿ. ಇದನ್ನು ಮಾಡ್ಕೊಳಕ್ಕೆ ಮೊದಲಿಗೆ ಒಂದು ಗ್ರೀನ್ ಚಟ್ನಿ ಮಾಡ್ಕೋಬೇಕು. ಅದಕ್ಕೆ ಒಂದು ಕಟ್ನಷ್ಟು ಪುದೀನ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಪುಟಾಣಿ, ಒಂದು ಚಮಚೆ ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ, ಒಂದು ಅರ್ಧ ಲಿಂಬೆ ಹೋಳ. ಈ ರೀತಿ ಇದನ್ನೆಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡು ಕಾಸ ನಮ್ಮ ಖಾರಕ್ಕೆ ಎಷ್ಟು ಬೇಕು ಲಾಸ್ಟ್ ಹಸಿಮೆಣ್ಸಿನ್ಕಾಯಿ, ಇದಕ್ಕೊಂದು ಸ್ವಲ್ಪ ಉಟ್ಟಂದು ಸಾಲ್ಟ್ ಹಾಕಿ ಕಾಸ ರುಬ್ಬಿ ಇಟ್ಕೋಬೇಕು. ಈ ಚಟ್ನಿ ಮಾಡಿ ಇಟ್ಕೊಂಡ್ರೆ ನಾವು ಇದು ಸ್ಯಾಂಡ್ವಿಚ್ಗೂ ಬರ್ತೈತಿ. ಮತ್ತು ನೀವು ಪಾನಿಪುರಿ ಆಮೇಲೆ ಶೇವ್ಪುರಿ ಏನಾರ ಮಾಡ್ಕೊಕತ್ರು ಅದಕ್ಕೂ ಒಂದು ಸ್ವಲ್ಪ ಗ್ರೀನ್ ಚಟ್ನಿ ಟೈಪ್ ಅದು ಟೇಸ್ಟ್ ಆಗ್ತೈತಿ. ಈ ರೀತಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಾಸ ಸಣ್ಣಗೆ ರುಬ್ಬಿ ಇಟ್ಕೊಂಡು ಬಿಡಬೇಕು. ಲಿಂಬೆಹಣ್ಣು ಹಾಕೋದ್ರಿಂದ ಕಲರ್ ಚೇಂಜ್ ಆಗಂಗಿಲ್ಲ, ಅದು ಇದೇ ರೀತಿ ಗ್ರೀನ್ ಗ್ರೀನಾಗೇ ಇರ್ತೈತಿ. ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡ್ರೆ ಇದು ಎಲ್ಲದಕ್ಕೂ ಉಪಯೋಗ ಆಗ್ತೈತಿ. ಸ್ಯಾಂಡ್ವಿಚ್ ಬ್ರೆಡ್ ಅಂತ ಕಾಸ ಸಪ್ರೇಟಾಗಿ ಸಿಗ್ತೈತಿ, ನಾರ್ಮಲ್ ಬ್ರೆಡ್ ಆದರೂ ನಡಿತೈತಿ. ಈ ರೀತಿ ಬ್ರೆಡ್ ತೊಗೊಂಡು ಇದಕ್ಕೊಂದು ಸ್ವಲ್ಪ ಬಟಾಟಿ ಕುದಿಸಿ ಸ್ಲೈಸ್ ಮಾಡಿ ಇಟ್ಕೊಂಡನು. ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಖಾರ ಹಾಕಕ್ಕೆ ಒಂದು ಸ್ವಲ್ಪ ಚಟ್ಪಟ್ ಮಸಾಲ, ಸಾಲ್ಟ, ಆರಿಗೇನೋ, ಚಿಲ್ಲಿ ಫ್ಲೇಕ್ಸ ಅದನ್ನೊಂದು ಸ್ವಲ್ಪ ಮೇಲ್ಗಡೆ ಇದಕ್ಕೆ ಸ್ಪ್ರಿಂಕಲ್ ಮಾಡೋಕೆ ಅದನ್ನೊಂದು ಸ್ವಲ್ಪ ಇಟ್ಕೊಂಡಿನಿ. ಆಮೇಲೆ ವೆಜಿಟೇಬಲ್ಗಳು ಸೌತೆಕಾಯಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಚೀಸ, ಮಯೋನೀಸ. ನಿಮ್ಮ ಚೀಸ ಮಯೋನೀಸ ಇದ್ದರೂ ನಡಿತೈತಿ, ಇಲ್ಲದೇನು ಅದನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಅದನ್ನು ಎರಡು ಥರ ತೋರಿಸಿದೆ ನಾನು. ಮೊದಲಿಗೆ ಒಮ್ಮೆ ಬಟಾಟೆ ಪಲ್ಯ ಮಾಡಿ ಕಾಸು ಅದನ್ನು ಸ್ಯಾಂಡ್ವಿಚ್ ಮಾಡೋದು ತೋರಿಸೀನಿ. ಇವನ್ನೆಲ್ಲ ಹಂಗೆ ಬಾಯ್ಲ್ ಮಾಡಿ ಕಾಸ ವೆಜಿಟೇಬಲ್ಗಳು ಹಾಕಿ ಮಾಡೋದು ತೋರ್ಸತನು. ತವಿ ಮೇಲೆ ಒಂದು ಸ್ವಲ್ಪ ಬ್ರೆಡ್ ಬಿಸಿಗಿಟ್ಟು ಕಾಸ ಅದೇನು ಪುದೀನ ಚಟ್ನಿ ಮಾಡ್ಕೊಂಡಿರ್ತಲ್ಲ ಅದನ್ನು ಹಾಕಿ ಇವನ್ನೆಲ್ಲ ಖಾರ ಆಮೇಲೆ ಆರಿಗೆನೋ ಚಿಲ್ಲಿ ಫ್ಲೇಕ್ಸ ಮಿಕ್ಸ್ ಮಾಡಿ ಅದ್ರ ಮೇಲೆ ವೆಜಿಟೇಬಲ್ಗಳು ಈ ರೀತಿ ಇಟ್ಕೊಂಡು ಕಾಸ ಕುದಿಸಿದ ಬಟಾಟಿ ರೌಂಡ್ ರೌಂಡ್ ಸ್ಲೈಸ್ ಮಾಡಿ ಅದೊಂದು ಸ್ವಲ್ಪ ಸಪ್ಪಗೆ ಐತೆ ನಾನು ಇವನ್ನೆಲ್ಲ ಖಾರ ಉಪ್ಪು ಹಾಕಿ ಬಿಸಿ ಮಾಡಿ ತಿಂದರೆ ಇದು ಚೀಸ ಮಯೋನೀಸ ಹಾಕೋದ್ಲೇ ಮಾಡೋದು ಸ್ಯಾಂಡ್ವಿಚ್ ಆಯಿತು. ಅದನ್ನ ಎರಡೂ ಹಾಕಿ ಮಾಡಿದ್ರೂ ಅದು ಒಂಥರ ಟೇಸ್ಟ್ ಆಗ್ತೈತಿ. ಮೊದಲಿಗೆ ಈ ರೀತಿ ಒಂದು ಮಾಡಿ ನಿಮಗೆ ತೋರಿಸಿದನು. ಆಮೇಲೆ ಅದನ್ನು ಚೀಸ ಮಯೋನೀಸ ಹಾಕಿ ಮಾಡಿದೆ ನೋಡಿರಿ. ಮೊದಲಿಗೆ ಮಯೋನೀಸ್ ಹಾಕಿ ಕಾಸ ಅದ್ರ ಮ್ಯಾಲೆ ಒಂದು ಚಮಚೆ ಗ್ರೀನ್ ಚಟ್ನಿ ಹಾಕಿ ಈ ಥರ ಎಲ್ಲ ಅದು ಬ್ರೆಡ್ಡಿಗೆ ಹೊಂದುವಂಗೆ ಮಿಕ್ಸ್ ಮಾಡಿಡಬೇಕು. ಆಮೇಲೆ ಅದಕ್ಕೆಲ್ಲ ವೆಜಿಟೇಬಲ್ಗಳು ಹಾಕಿ ಇದೇನು ಮಿಕ್ಸ್ ಮಾಡ್ಕೊಂಡಿರ್ತವಲ್ಲ ಖಾರ ಉಪ್ಪದು ಅದನ್ನೊಂದು ಸ್ವಲ್ಪ ಹಾಕಿ ಕಾಸ ತವಿಗೆ ಒಂದು ಸ್ವಲ್ಪ ಬೆಣ್ಣೆ ಹಚ್ಚಿ ಬೇಯಿಸಬೇಕು. ಚೀಸ ಮಯೋನೀಸ ಇಷ್ಟಪಡೋದಿಲ್ಲ ಅನ್ನೋರು ಹಾಗೇನೂ ಮಾಡ್ಕೋಬೋದು. ಮತ್ತು ಚೀಸ ಮಯೋನೀಸ ಇಷ್ಟಪಡೋರು ಈ ರೀತಿ ಮಾಡ್ಕೋರಿ, ಭಾಳ ಟೇಸ್ಟ್ ಆಗಿರ್ತೈತಿ. ಎರಡೂ ಬಾಜು ಬೇಯಿಸಿ ಕಾಸ ತಿಂದರೆ ಸ್ಯಾಂಡ್ವಿಚ್ ಸೂಪರ್ ಆಗಿರ್ತೈತಿ. ನೀವು ಮನೆಯಲ್ಲೇನೆ ಟೇಸ್ಟಿಯಾಗಿ ಒಂದು ಬ್ರೆಡ್ ತೊಗೊಂಬಂದರೆ ಎಲ್ಲ ಮನೆಯಾಗಿರೋ ಐಟಮ್ಸನ್ನ ಇವ ಈ ರೀತಿ ಮಾಡ್ಕೊಂಡು ತಿಂದು ನೋಡಿರಿ, ಭಾಳ ಟೇಸ್ಟ್ ಆಗ್ತೈತಿ ಮತ್ತು ರುಚಿನೂ ಅನಿಸ್ತೈತಿ, ಮನ್ಯಾಗ ಹೆಲ್ದಿ ಫುಡ್ಡು ಆಗ್ತೈತಿ. ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.